ಭಟ್ಕಳದ ತೆಂಗಿನಗುಂಡಿಯ ಧ್ವಜಕಟ್ಟೆ ತೆರವು ಪ್ರಕರಣದಲ್ಲಿ ಸಚಿವ ಮಂಕಾಳ ವೈದ್ಯ ಅವರ ಕೈವಾಡವಿದೆ ಎನ್ನುವ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಅವರ ಹೇಳಿಕೆಯನ್ನು ಖಂಡಿಸುತ್ತೇನೆ ಎಂದು ಜಿಲ್ಲಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷ ಆರ್ಎಚ್ ನಾಯ್ಕ್ ಆಕ್ರೋಶ ವ್ಯಕ್ತಪಡಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಟ್ಕಳದ ತೆಂಗಿನಗುಂಡಿಯ ಬಂದರಿನ ಬಳಿಯಿದ್ದ ಧ್ವಜದ ಕಟ್ಟೆಯ ತೆರವಿನ ಹಿಂದೆ ಸಚಿವ ಮಂಕಾಳ ವೈದ್ಯ ಅವರ ಕೈವಾಡವಿದೆ. ಅವರ ಕುಮ್ಮಕ್ಕಿನಿಂದಲೇ ತೆರವು ಕಾರ್ಯ ನಡೆದಿದೆ ಎಂದು ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಅವರು ಹೇಳಿಕೆ ನೀಡಿದ್ದಾರೆ. ಹಿಂದುಳಿದ ವರ್ಗದ ಸಚಿವರಾಗಿರುವ ಮಂಕಾಳ ವೈದ್ಯ ಅವರು ಜಿಲ್ಲೆಯಲ್ಲಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಅವರ ಮೇಲೆ ಇಂತಹ ಆರೋಪ ಮಾಡುವುದು ಸರಿಯಲ್ಲ. ಜೊತೆಗೆ ಸರ್ಕಾರದ ಗ್ಯಾರಂಟಿಗಳನ್ನು ಬೋಗಸ್ ಎಂದು ಬಿಂಬಿಸಿದ್ದಾರೆ. ಈ ಬಗ್ಗೆ ಸರ್ಕಾರವು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದರು. ಚುನಾವಣೆಯ ಸಮಯದಲ್ಲಿ ಕೋಮುಗಲಭೆ ಮಾಡುವುದು ಬಿಟ್ಟು ಬಿಜೆಪಿಗೆ ಬೇರೆ ಕೆಲಸ ಇಲ್ಲ. ಈ ಹಿಂದೆ ಭಟ್ಕಳದಲ್ಲಿ ನಡೆದ ಬಿಜೆಪಿ ಮುಖಂಡ ತಿಮ್ಮಪ್ಪ ನಾಯ್ಕ್ ಹಾಗೂ ಚಿತ್ತರಂಜನ್ ಅವರ ಹತ್ಯೆಯ ತನಿಖೆಯ ಬಗ್ಗೆ ಇಂದಿನ ಸಂಸದ ಹಾಗೂ ನಾಯಕರು ಮಾತನಾಡುತ್ತಿಲ್ಲ, ಬದಲಾಗಿ ಕೋಮುಗಲಭೆಗೆ ಪ್ರಚೋದನಕಾರಿ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕಳೆದ ಹತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದೇನೆ. ಹೀಗಾಗಿ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಕನ್ನಡ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ಎಂದರು.
ಇಲ್ಲ ಸಲ್ಲದ ಆರೋಪವನ್ನು ಮಾಡೋದ್ರ ಮೂಲಕ ಅಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವ ಕೆಡಿಸುವ ಮೂಲಕ ಒಂದು ಗೊಂದಲವನ್ನು ಏರ್ಪಡಿಸಿ ಮತ್ತು ಏನು ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ಬಂದಿದ್ದಾರೆ ಪ್ರಕಾಶ್ ಕೋಣೆಮನೆ ಮತ್ತು ಅಲ್ಲಿಯ ಮುಖಂಡರುಗಳೆಲ್ಲ ಸೇರಿ. ಮಂಕಾಳ ವೈದ್ಯರು ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ನಮ್ಮ ಜಿಲ್ಲಾ ಮಂತ್ರಿಗಳಾಗಿ. ಅವರು ಹಿಂದುಳಿದ ವರ್ಗದ ಒಂದು ಪ್ರಭಾವಿ ಮುಖಂಡನಾಗಿ ಈಗ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಜಿಲ್ಲೆಯಲ್ಲಿ ತಮ್ಮ ಛಾಪನ್ನ ಒತ್ತುತ್ತಾ ಇದ್ದಾರೆ. ಅವರನ್ನ ಒಳ್ಳೆಯ ಕೆಲಸಗಾರರು, ಬಡ ಬಗ್ಗರ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಅಂತಕ್ಕಂಥ ಒಂದು ವಿಶೇಷ ಭಾವನೆಯನ್ನು ಇಟ್ಟು ನಮ್ಮ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಅವರಿಗೆ ಮೀನುಗಾರಿಕಾ ಬಂದರು ಹಾಗೂ ಒಳ ಅವರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡೋದ್ರ ಮೂಲಕ ಅವರು ಏನು ಮಂತ್ರಿ ಪದವಿಯಲ್ಲಿ ಆ ಮಂತ್ರಿ ಪದವಿಯನ್ನು ತೆಗೆದು ತೆಗಿಬೇಕು ಅಂತಕ್ಕ ಒಂದು ದೃಷ್ಟಿ, ಏಕದೃಷ್ಟಿಯನ್ನು ಇಟ್ಟುಕೊಂಡು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾನು ಬಲವಾಗಿ ಖಂಡಿಸ್ತಾ ಇದ್ದೇನೆ ಇವತ್ತು. ಯಾಕೆಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನದಲಿತರು ಸೇರಿ ಕನಿಷ್ಠ ಎಂಬತ್ತು ಪರ್ಸೆಂಟ್ ಅಷ್ಟು ಜನಸಂಖ್ಯೆ ಇದ್ದಾರೆ. ಅದನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡು ಹಿಂದುಳಿದ ವರ್ಗ ಮೊಗೇರ್ ಸಮಾಜದಿಂದ ಅವರನ್ನ ನಮ್ಮ ಮಂತ್ರಿಮಂಡಲದಲ್ಲಿ ಮಂತ್ರಿಗಳನ್ನು ಮಾಡಿ ಅವರ ಕೆಲಸಕ್ಕೆ ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಉಸ್ತುವಾರಿಯಾಗಿ ಬಿಟ್ಟಿದ್ದಾರೆ ಸರ್ಕಾರ. ಇಂತಹ ಸಂದರ್ಭದಲ್ಲಿ ಪ್ರಕಾಶ್ ಕೋಣೆಮನೆ ಅನ್ನತಕ್ಕಂಥವರು ಭಟ್ಕಳದಲ್ಲಿ ಅವತ್ತು ಬಂದು ಮಂಕಾಳ ವೈದ್ಯರ ನೇರ ಹಸ್ತಕ್ಷೇಪ ಏನು ಆ ಇದರಲ್ಲಿ ತೆಂಗಿನಗುಡಿಯಲ್ಲಿ ಏನು ಸಾವರ್ಕರ್, ವೀರ ಸಾವರ್ಕರ್ ಸಾವರ್ಕರ್ ಅವರ ಕಟ್ಟೆಯನ್ನು ತೆರವುಗೊಳಿಸೋಕ್ಕೋಸ್ಕರ ಏನು ವಿಚಾರ ನಡೆಯಿತು, ಅದಕ್ಕೆ ನೇರವಾಗಿ ಮಂಕಾಳ ವೈದ್ಯರ ಹಸ್ತಕ್ಷೇಪ ಇರ್ತಕ್ಕಂಥ ಆಪಾದನೆಯನ್ನು ಮಾಡಿದ್ರು ಪ್ರಕಾಶ್ ಕೋಣೆಯವರು.
ಬಹುಶಃ ಅವರು ಒಂದು ಪತ್ರಿಕೆಯಲ್ಲಿ, ಒಂದು ಟಿವಿ ಮಾಧ್ಯಮದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅಂತ ನಾನು ಆ, ಅನ್ಕೊಂಡಿದ್ದೇನೆ. ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ತನ್ನ ಕೆಲಸ ಕಾರ್ಯವನ್ನು ನಿಭಾಯಿಸಿರ್ತಕ್ಕಂಥ ಪ್ರಕಾಶ್ ಕೋಣೆಮನೆಯವರು ಆಧಾರರಹಿತವಾಗಿ ಏನು ಒಂದು ಒಂದು ಜವಾಬ್ದಾರಿಯುತವಾದ ಮಂತ್ರಿಯವರ ಮೇಲೆ ಬೇ- ಬೇಜವಾಬ್ದಾರಿಯಾದ ಹೇಳಿಕೆಯನ್ನು ಕೊಡ್ತಾರೋ, ಆ ಹೇಳಿಕೆಯನ್ನ ನಾನು ಬಲವಾಗಿ ಖಂಡಿಸ್ತೇನೆ. ಮತ್ತು ಅದಕ್ಕೆ ಪ್ರಕಾಶ್ ಕೋಣೆ ಅವರು ತಕ್ಷಣ ಆ ಹೇಳಿಕೆಯನ್ನ, ಮಂಕಾಳ ವೈದ್ಯರ ನೇರ ಹಸ್ತಕ್ಷೇಪ ಅನ್ನೋದನ್ನ ಅವರು ಅವರು ವಾಪಸ್ ತರಬೇಕು ಆ ಮಾತನ್ನು. ಯಾಕಂತಂದ್ರೆ ಇದು ತೆಂಗಿನಗುಡಿಯಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳು ಬಹುಶಃ ಅದು ಕಾನೂನಾತ್ಮಕವಾಗಿ ನಡೀತಾ ಇದೆ. ಅದು ಯಾವುದೇ ಒಂದು ಧರ್ಮಕ್ಕೆ ಅಥವಾ ಜಾತಿಗೆ ಸಂಬಂಧಪಟ್ಟು ಅಲ್ಲಿ ನಡೆಸಿಲ್ಲ ಯಾವುದನ್ನ. ಆ ಸ್ಥಳೀಯ ಆಡಳಿತ ವ್ಯವಸ್ಥೆ, ಗ್ರಾಮ ಪಂಚಾಯತ್, ಅಲ್ಲಿ ಕೋಮುಗಲಭೆಗಳು ಆ ಗಲಭೆಗಳು ಆಗಬಾರ್ದು, ಅಲ್ಲಿ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕಾನೂನನ್ನ ಪರಿಪಾಲನೆ ಮಾಡ್ತಾ ಇದೆ.
ಪಕ್ಷದ ಮುಖಂಡರಾದ ವಿಠೋಪ ಅಂಗಡಿಕೇರಿ, ಜಗದೀಶ್ ನಾಯ್ಕ್, ನಾರಾಯಣ ಕುಮಟಾಕರ್, ಶ್ರೀಕಾಂತ್ ಇದ್ದರು. Canara plus news, Karwar.